Hi hello friends, welcome back to my channel. ಇದು ಸೋಮವಾರದ ಮಿನಿ vlog ಆಗಿರುತ್ತೆ. ಸೊ ಈ ವಿಡಿಯೋನ ವಿಶೇಷ ಏನು ಅಂತಂದರೆ, ಇವತ್ತು ನಿಮ್ಮೆಲ್ರಿಗೂ ನಮ್ಮ ಮನೆಗೆ ಹೊಸದಾಗಿ ಬಂದಿರೋ ಅಂಥ ನಮ್ಮ ಹೊಸ ಫ್ಯಾಮಿಲಿ ಮೆಂಬರ್ಸ್ನ ಪರಿಚಯ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಇನ್ನು ಮುಂದೆ ಬರೋ ಅಂಥ ನನ್ನ ಎಲ್ಲ ವೀಡಿಯೋಸ್ಗಳಲ್ಲಿ ಇವರು ಸಹ ಇರ್ತಾರೆ. ಹಾಗಾಗಿ ಯಾರು ಆ ಹೊಸ ಅತಿಥಿಗಳು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ನಿಮ್ಮ ಜೊತೆ ನಾನು ಅವ್ರು ಯಾರು ಅಂತ ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರನೇ ಅಲ್ವಾ ಈ ಮಿನಿ ವ್ಲಾಗ್ನ ಮಾಡ್ತಾ ಇರೋದು. ಇನ್ನು ಈಗ ನೀವು ನೋಡ್ತಿರೋರೆಲ್ಲ ನಮ್ಮ ಮನೆ ಹಳೇ ಅತಿಥಿಗಳು. ಸೊ ಹಳಬರನ್ನ ಮರಿಬಾರ್ದು ಅಲ್ವಾ, ಇವರು ಬೇಜಾರು ಮಾಡ್ಕೊತಾರೆ ಅಂತ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಇನ್ನು ನಮ್ಮ ಮನೆಯಲ್ಲಿ ಇದ್ದಂಥ ಎಕ್ಕದ ಗಿಡ, ನಾನು ಪೂಜೆ ಮಾಡಲಿಕ್ಕೆ ಹಾಕ್ಕೊಂಡಿದ್ದಂಥ ಎಕ್ಕದ ಗಿಡ ಮೊನ್ನೆ ಬೀಸಿದಂಥ ಬಿರುಗಾಳಿಗೆ ಪಾಪ ಮುರ್ಕೊಂಡೇ ಬಿದ್ದೋಗ್ಬಿಟ್ಟಿದೆ. ಈಗ ಇದನ್ನು ಏನು ಮಾಡೋದು ಅಂತ ಯೋಚನೆ ಆಗಿಬಿಟ್ಟಿದೆ. ಸೊ ಇವ್ರುಗಳೇ ನೋಡಿ ನಮ್ಮ ಮನೆಯ ಹೊಸ ಅತಿಥಿಗಳು. ಏನಪ್ಪ ಅತಿಥಿಗಳು ಅಂತ ಹೇಳ್ಬಿಟ್ಟು ಹೂವಿನ ಗಿಡಗಳನ್ನ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೊತಾ ಇದ್ದೀರಾ? ಅಫ್ಕೋರ್ಸ್ ನಾನು ನಮ್ಮ ಮನೆಯಲ್ಲಿ ನಾನು ಬೆಳೆಸಿರೋವಂಥ ಪ್ರತಿಯೊಂದು ಗಿಡಗಳನ್ನು ನಮ್ಮ ಮನೆ ಸದಸ್ಯರಾಗಿಯೇ ನೋಡ್ತೀನಿ. ಯಾಕಂದರೆ ನನಗೆ ಈ ಹೂವಿನ ಗಿಡಗಳು ಅಥವಾ ಏನು ಈ ಶೋ ಪ್ಲ್ಯಾಂಟ್ಸು ಇದೆಲ್ಲ ಅಂತಂದರೆ ಒಂಥರ ಹುಚ್ಚು. ಜಸ್ಟ್ because ನಾನು 5th ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ನನ್ನ ಸೈನ್ಸ್ ಟೀಚರು ಜೀವಶಾಸ್ತ್ರದ ಬಗ್ಗೆ ತುಂಬ ಡೀಪಾಗಿ ಪಾಠ ಮಾಡಿಬಿಟ್ಟಿದ್ರು ಅಂತ ಅನಿಸುತ್ತೆ. ಸೊ ಅವಾಗಿಂದ ನನಗೆ ಈ ಗಿಡಗಳ ಹುಚ್ಚು ಶುರುವಾಯಿತು. ಸೊ ಅವಾಗಲೂ ಕೂಡ ಹೀಗೇ ವಾಟ್ರ್ ಬಾಟಲ್ನೆಲ್ಲ ಕುಯ್ದುಬಿಟ್ಟು ಅದರಲ್ಲಿ ನಾನು ಹೂವಿನ ಗಿಡಗಳನ್ನೆಲ್ಲ ಹಾಕ್ತಾಯಿದ್ದೆ. ಬಟ್ ನನಗೊಂದು ಡ್ರೀಮ್ ಇತ್ತು. ಸೊ ನಾನು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಈ ಥರ ಒಂದು ಗಾರ್ಡನ್ ಮಾಡ್ಕೊಬೇಕು ಅಂತ. ಅದ್ರ ತಕ್ಕನಾಗಿ ಹಳ್ಳಿಗೆ ಸೊಸೆಯಾಗಿ ಬಂದೆ. ಬಟ್ ಅದಕ್ಕೋಸ್ಕರ 10 ಇಯರ್ ವೆಯ್ಟ್ ಮಾಡಬೇಕಾಯಿತು. ಸೊ ಫೈನ್, ಈಗ ಹೇಗೂ ಹಳ್ಳಿಗೆ ಬಂದಿದ್ದೀವಲ್ವ, ಸೊ ನನ್ನ ಆಸೆ ಥರ ಒಂದು ಗಾರ್ಡನ್ನ ಮಾಡ್ಕೊಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಈ ಎಲ್ಲ ಪ್ಲ್ಯಾಂಟ್ಸ್ಗಳನ್ನು ಗ್ರೋ ಬ್ಯಾಗ್ನಲ್ಲಿ ಅರೇಂಜ್ ಮಾಡಿ ಈ ಥರ ಒಂದು ಡೆಕೋರೇಷನ್ನ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಮ್ಮನೆ ಮುಂದೆ ಜಾಗ ಇಲ್ಲ ಅಂತ ಏನಲ್ಲ, ಬೇಕಾದಷ್ಟು ಜಾಗ ಇದೆ. ಬಟ್ ಅಲ್ಲೆಲ್ಲ ಬೇರೆ ಪ್ಲ್ಯಾನಿಂಗ್ ಇರೋದ್ರಿಂದ ಸೊ ನನಗೆ ಮನೆ ಮುಂದೆ ಯಾವಾಗಲೂ ಬಣ್ಣ ಬಣ್ಣದ ಹೂಗಳು ಅರಳಿದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಥರ ಗ್ರೋ ಬ್ಯಾಗ್ಸಲ್ಲಿ ಗಿಡಗಳನ್ನು ಸದ್ಯಕ್ಕೆ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಇನ್ನು ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ಯಾವೆಲ್ಲ ಗಿಡಗಳನ್ನು ಹಾಕಿದ್ದೀನಿ, ಸೊ ಅದಕ್ಕೆ ನಾನು ಯಾವುದೆಲ್ಲ ಕಾಂಪೋಸ್ಡ್ ಆಗಿರ್ಬೋದು ಅಥವಾ ಯಾವ ರೀತಿಯ ಏನು ಪಾಟ್ ಮಿಕ್ಸಿಂಗನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಸೊ ಫೈನಲಿ ನಮ್ಮ ಮನೆಯ ಲುಕ್ ಈ ಥರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನಾನು ತುಂಬ ದಿನದ ಕನಸಿದು ಅಂತಲೇ ಹೇಳ್ಬೋದು. ನೋಡಿ, ಇನ್ನೂ ಇಷ್ಟು ಜಾಗ ಬ್ಯಾಲೆನ್ಸ್ ಇದೆ ನಮ್ಮ ಮನೆಯ ಸುತ್ತಮುತ್ತ. ಸೊ ಇಲ್ಲಿಗೆಲ್ಲ ನಾನು ಇನ್ನೂ ಬೇರೆ ರೀತಿಯ ಪ್ಲ್ಯಾನ್ಗಳನ್ನೇ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ.